ಅದೆಲ್ಲ ಇರಲಿ, ಯಾರು ಮಾಡಿದ್ದಾರೆ ಯಾರು ಬಿಟ್ಟರು ಅದೆಲ್ಲ ಇನ್ನೂ ತನಿಖೆ ಆಗಬೇಕಲ್ಲ. ಈಗ ಈಗ ನಾನು ಹೇಳ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಣ್ಣವರೇ, ಏನು ಎಸ್ ಐ ಟಿ ರಚನೆ ಮಾಡಿದ್ದೀರಿ, ಕಾಂಗ್ರೆಸ್ ಪಕ್ಷಕ್ಕೆ ನಿಮಗೇನಾದರೂ ಈ ನಾಡಿನ ಮಹಿಳೆಯರ ಬಗ್ಗೆ, ಈ ನಾಡಿನ ಬಡ ಕುಟುಂಬಗಳ ಬಗ್ಗೆ ಇರ್ಬೋದು, ಗೌರವ ಅಂತಕ್ಕಂಥದ್ದಿದ್ರೆ ಕಿಂಚಿತ್ತು ನಿಮಗೆ, ದಯವಿಟ್ಟು ಈ ಬಿಡುಗಡೆ ಮಾಡಿದ್ದಾರಲ್ಲ ಪೆನ್ ಡ್ರೈವ್ಗಳನ್ನ, ಲಕ್ಷಾಂತರ ಪೆನ್ ಡ್ರೈವ್ಗಳನ್ನು ಸೋಷಿಯಲ್ ಮೀಡಿಯಾಗೆ ಬಿಡುಗಡೆ ಮಾಡಿದ್ದಾರಲ್ಲ, ಇದೆಲ್ಲ ಮಾಹಿತಿಗಳನ್ನು ಆ ಹೆಣ್ಣು ಮಕ್ಕಳು ಏನು ಅನ್ಯಾಯ ಮಾಡಿದರು, ಹೆಣ್ಮಕ್ಳು ಏನು ಅನ್ಯಾಯ ಮಾಡಿದರು, ಇಲ್ಲಿ ನಾನು ಯಾವುದೇ ಕಾರಣಕ್ಕೂ prajwal revanna ಅವರನ್ನು ವಹಿಸ್ಕೊಳ್ತಕ್ಕಂಥದ್ದು ಪ್ರಶ್ನೆ ಇಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಅವನು ತಪ್ಪು ಮಾಡಿದರೆ ಆ ತಪ್ಪಿಗೆ ತಲೆ ಬಾಗಲೇಬೇಕು ಅವನು. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಸಿದ್ದರಾಮಯ್ಯನವರೇ, ನಿಮ್ಮ ಎಸ್ ಐ ಟಿನಲ್ಲಿ ತನಿಖೆ ಮಾಡಿ ಮಾಡೋಕ್ಕೆ ಆದೇಶ ಮಾಡಿದ್ದೀರಿ, ಒಪ್ಕೋತೀನಿ. ಇದ್ರ ಜೊತೆಗೆ ಈ ಹೆಣ್ಣು ಮಕ್ಕಳ ಮುಖಗಳನ್ನು ಹಾಕಿ ಅದೇನೋ ಎರಡು ಸಾವಿರ ಇದೆಯಂತಲ್ಲ ಇನ್ನುವೇ ಕ್ಯಾಸೆಟ್ಗಳು, ಎಲ್ಲಿ ಇದನ್ನೆಲ್ಲ ಯಾವ ಫ್ಯಾಕ್ಟ್ರಿಲಿ ತಯಾರು ಮಾಡಿದ್ರಿ ಎರಡು ಸಾವಿರ ಈ ಕ್ಯಾಸೆಟ್ಗಳನ್ನು? ಅವರು ಅಕಸ್ಮಾತ್ ಏನಾದರೂ ಪ್ರಜ್ವಲ್ ಅವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದರೆ ಎರಡು ಸಾವಿರ ಅಂದರೆ ಎಷ್ಟು ವರ್ಷಗಳು ಪಾಪ ಅದೇ ಕೆಲಸದಲ್ಲಿರ್ಬೇಕು ಅವರು. ಎಂ ಪಿ ಆಗಿದ್ದು ಐದು ವರ್ಷ, ಅವರು ಎಂ ಪಿ ಕೆಲಸನೇ ಮಾಡಿಲ್ಲ ಅಲ್ಲಿಗೆ. ಎರಡು ಸಾವಿರ ಕೇಸು ಇದ್ರೊಳಗೆ ಇನ್ವಾಲ್ವ್ ಆಗಿದೆ ಅಂದರೆ ಆ ಎರಡು ಸಾವಿರ ಕುಟುಂಬದ ಹೆಣ್ಮಕ್ಳು ನೀವೇನೇನು ಪ್ರಿಪೇರ್ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ ನನಗೆ. ಆ ಕುಟುಂಬಗಳಿಗೆ ರಕ್ಷಣೆ ಕೊಡೋರು ಯಾರು? ಆ ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋರು ಯಾರು? ನಾಲ್ಕು ಕೂಡ ಹಲವು ಹಲವಾರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳಿದೆ. ಅವರ ಪ್ರೈವಸಿ ಅಂತಕ್ಕಂಥದ್ದೇನಿದೆ, ಯಾವುದೇ ಒಬ್ಬ ವ್ಯಕ್ತಿಯ ಪ್ರೈವಸಿಗೆ ಧಕ್ಕೆ ಬರ್ತಕ್ಕಂಥದ್ದು, ಧಕ್ಕೆ ಉಂಟು ಮಾಡ್ತಕ್ಕಂಥದ್ದು, ಅವರ ಪ್ರೈವಸಿಯ ಆಕ್ಟಿವಿಟೀಸ್ನ ಸಾರ್ವಜನಿಕವಾಗಿ ಪ್ರಕಟ ಮಾಡ್ತಕ್ಕಂಥದ್ದು, ಇದನ್ನು ಮಾಡಿದಾಗ ಯಾವ ರೀತಿಯ ಸೆಕ್ಷನ್ ಮೇಲೆ ಆ್ಯಕ್ಷನ್ ಆಗಬೇಕಾಗ್ತದೆ? ನಿಮ್ಮ ಎಸ್ ಐ ಟಿಯ ಮುಖಾಂತರ ಇಪ್ಪತ್ತೊಂದನೇ ತಾರೀಕಿನ ನಿಮ್ಮ ಪೆನ್ ಡ್ರೈವು ಸೋಷಿಯಲ್ ಮೀಡಿಯಾಗಳಲ್ಲಿ ಇದರೆಲ್ಲದರಲ್ಲೂ ಬಂತಲ್ಲ. ಜೊತೆಗೆ ನಿಮ್ಮ ಕಾಂಗ್ರೆಸ್ ಪುಡಾರಿಗಳು, ಪಾಪ ಹೆಣ್ಣು ಮಕ್ಕಳಿಗೆ ಹೇಳ್ತೀನಿ, ತಾಯಂದ್ರ, ಕಾಂಗ್ರೆಸ್ನ ನಾರಿಮಣಿಗಳೇ, ತಾಯಂದ್ರ, ಮೊದಲು ನೀವು ಪ್ರತಿಭಟನೆ ಮಾಡಬೇಕಾದ್ದು ದೇವೇಗೌಡರ ಮನೆ ಹತ್ರ ಅಲ್ಲ, ಕುಮಾರಸ್ವಾಮಿ ಮನೆ ಹತ್ರ ಅಲ್ಲ. ಕಾಂಗ್ರೆಸ್ನ ತಾಯಂದ್ರಿಗೆ ಹೇಳ್ತೀನಿ ನಾನು, ಮೊದಲು ಮಾಡಬೇಕಾಗಿರೋದು ನಿಮ್ಮ ಮಹಾನ್ ನಾಯಕ ಇದಾನಲ್ಲ ಅವನ ಮನೆ ಮುಂದೆ, ಇಲ್ಲ ನಿಮ್ಮ ಸರ್ಕಾರ ನಡೆಸ್ತಿರೋದು ನಾನು ನಡೆಸ್ತಾ ಇದ್ದೀನ,
ನಡೀತಾ ಇದೆಯಲ್ಲ.
ಸರ್ಕಾರ ಮಾಡ್ತಿರೋದು ನಾನು ಮಾಡ್ತೀನೋ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೋ? ಇದ್ರ ಸತ್ಯಾಸತ್ಯತೆ ಬಗ್ಗೆ ನೀವು ಪ್ರತಿಭಟನೆ ಮಾಡಬೇಕು ಅಂದರೆ ನಿಮ್ಮ ಕಾಂಗ್ರೆಸ್ ನಾಯಕರ ಮನೆ ಮುಂದೆ ಮಾಡಿ, ನನ್ನ ಮನೆ ಮುಂದೆ ಯಾಕೆ ಬರ್ತೀರಿ?
ಸರ್ಕಾರ
ದೇವೇಗೌಡರ ಹೆಸರು ಯಾಕೆ ತರ್ತೀರಿ? ಯಾರೋ ಒಬ್ಬ ಇಂಡಿವಿಜುವಲ್ ವ್ಯಕ್ತಿ ಮಾಡ್ಕೊಳ್ಳೋದಕ್ಕೆ ದೇವೇಗೌಡರ ಕಾರಣನ, ನರೇಂದ್ರ ಮೋದಿಯವ್ರ ಕಾರಣನ? ಸಿದ್ದರಾಮಯ್ಯನವರೇ, ನಾನು ಮುಂದೆ ಬರ್ತೀನಿ, ಇವತ್ತು ಹೇಳಲ್ಲ, ಮುಂದೆ ಬರ್ತೀನಿ, ಇನ್ನೂ ಸಮಯ ಇದೆ.
ಮೋದಿ ಮೋದಿ ಏನು ಮಾಡೋರು?
ನಿಮ್ಮ ಕುಟುಂಬದಲ್ಲಿ ನಡೀತಲ್ಲ ಒಂದು ದುರ್ಘಟನೆ, ಅದನ್ನು ನಾನು ಬಳಕೆ ಮಾಡೋಕ್ಕೆ ಹೋಗಲ್ಲ. ಈಗ ನಿಮ್ಮ ಕುಟುಂಬದಲ್ಲಿ ನಡೆದಂಥ ದುರ್ಘಟನೆ ನಾನು ಇದಕ್ಕೆ ಬಳಕೆ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ.
ಮೋದಿಯವರು
ಸಿದ್ದರಾಮಯ್ಯನವರೇ, ಅವತ್ತು ನಿಮ್ಮ ಕುಟುಂಬದ ಮಾನ ಮರ್ಯಾದೆ ಉಳಿಸಿದ್ರಲ್ಲ ನರೇಂದ್ರ ಮೋದಿ, ಸುಷ್ಮಾ ಸ್ವರಾಜ್ ಮಾನ ಮರ್ಯಾದೆ ಉಳಿಸಿದ್ರಲ್ಲ, ಅದಕ್ಕೆ ಇವತ್ತು ನರೇಂದ್ರ ಮೋದಿ ಅವರನ್ನ prajwal revanna ಅವರದಕ್ಕೆ ಟ್ಯಾಲಿ ಮಾಡ್ಕೊಂಡು ಅವ್ರನ್ನ ಪ್ರಶ್ನೆ ಮಾಡ್ತೀರಾ ನೀವು? ಇದಾ ನಿಮ್ಮ ಸೌಜನ್ಯ? ಇದಾ ನಿಮ್ಮ ಸೌಜನ್ಯ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನರೇಂದ್ರ ಮೋದಿ ಅವ್ರಿಗೂ prajwal revanna ಅವ್ರಿಗೂ ಸಂಬಂಧನೇ. ಟಿಕೆಟ್ ಕೊಟ್ಟಿರ್ಬೋದು ಜೆ ಡಿ ಎಸ್ ಪಕ್ಷಕ್ಕೆ ಮೂರು ಅಭ್ಯರ್ಥಿಗಳನ್ನ ಇಟ್ಟು ಹಾಕೊಳ್ಳಿ ಅಂತೇಳಿ. prajwal revanna ಅಭ್ಯರ್ಥಿ ಮಾಡಿರ್ತಕ್ಕಂಥದ್ದು ಬಿಜೆಪಿ ಅಲ್ಲ, ಆ ಸ್ಥಾನ ನಮ್ಗೆ ಬಿಟ್ಟುಕೊಟ್ಟಿದ್ರು, ಅಭ್ಯರ್ಥಿ ಮಾಡಿರೋದು ನಾವು ಮಾಡಿದ್ದೇವೆ.
ಇವತ್ತು ಆ್ಯಕ್ಷನ್ ತಗೊಂಡು.
ಈಗ ಅವರು ನಮ್ಮ ಹೋಮ್ ಮಿನಿಸ್ಟ್ರು ಮಾತನಾಡಿದ್ದಾರೆ. ನಾನು ನಿನ್ನೆನೆ ಹೋಮ್ ಮಿನಿಸ್ಟ್ರಿಗೆ, ಬಿ ಜೆ ಪಿ ಅಧ್ಯಕ್ಷರಿಗೆ ಇಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಘಟನೆಗಳ ವರದಿಯನ್ನು ಕೊಟ್ಟಿದ್ದೇನೆ. ಅವರು ಎಲ್ಲ ರೀತಿಯ ಘಟನೆಗಳನ್ನು ತರಿಸ್ಕೊಂಡಿದ್ದಾರೆ. ಅವರ ತೀರ್ಮಾನ ಏನು ಅಂತಕ್ಕಂಥದ್ದು ಇವತ್ತು ಗೌಹಾತಿಲಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ನ ಎಲ್ಲ ನಮ್ಮ ತಾಯಂದ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಏನು ಬಿ ಜೆ ಪಿ ಏನು ಮಾಡ್ತಾರೆ, ಬಿ ಜೆ ಪಿ ಏನು ಉತ್ತರ ಕೊಡ್ತಾರೆ? ನಿಮ್ಮ ಪಕ್ಷದಲ್ಲಿ ಏನೇನು ಘಟನೆಗಳು ನಡೆದವೆ ಅದು ಯಾವುದು ನಾವು ಕೆದಕ್ಲಿಲ್ಲ,
ಅಸ್ಸಾಮಲ್ಲಿ ಕಾಂಗ್ರೆಸ್ ಜೈಲ್ಗೆ ಹಾಕೋರೆ ಅಸ್ಸಾಮಲ್ಲಿ. ಫೇಕ್ ಫೇಕ್ ಫೇಕ್.
ಕೆದಕ್ಲಿಲ್ಲ ನಾವು ಕೆದಕ್ಲಿಲ್ಲ ನಾವು ಯಾವುದೋ ವಿಷಯಗಳು ಕೆದಕಿಲ್ಲ ಇನ್ನು. ಅದು ನಮ್ಗೆ ಅವಶ್ಯಕತೆನೂ ಇಲ್ಲ, ಅದರ ಅವಶ್ಯಕತೆ ಇಲ್ಲ.
ಅಸ್ಸಾಂ.
ನಾವು ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ಅವ್ರನ್ನ ದುರುಪಯೋಗ ಪಡಿಸ್ಕೊಂಡು ಇದನ್ನ ರಾಜಕೀಯಕ್ಕೆ ಬಳಕೆ ನಮ್ಮ ಜೀವನದಲ್ಲಿ ದೇವೇಗೌಡರು ಎಂದೂ ಮಾಡಿಲ್ಲ, ನಾವು ಮುಂದೆನೂ ಮಾಡಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಎದುರಿಸ್ತೀವಿ, ಧೈರ್ಯವಾಗಿ ತಯಾರಾಗಿದ್ದೇವೆ, ಎದುರು ಓಡೋಗಲ್ಲ. ಇಂಥ ನೀಚತನದ ರಾಜಕಾರಣ, ಆ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡ್ತಾ ಇರೋದು ನೀವೆಲ್ಲ. ಯಾರಾದರೂ ಆತ್ಮಹತ್ಯೆಗೆ ಶರಣಾದ್ರೆ ಇವತ್ತು ಆ ಫೋಟೋಗಳೇನು ರಿಲೀಸ್ ಮಾಡಿದಿರಿ, ಆ ಹೆಣ್ಣು ಮಕ್ಕಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಸರ್ಕಾರ ಜವಾಬ್ದಾರಿ ತೆಗೆದುಕೋಬೇಕು. ಇವತ್ತು ಸರ್ಕಾರದ ಹೊಣೆ ಇಲ್ಲಿ.